ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್. ನೀವು ನೋಡ್ತಿದ್ದೀರ Kannada fashion tech channel. ಇದು ಆಲ್ ಮಾಡಲ್ ಕಟಿಂಗ್ ಸೀರೀಸ್ನಲ್ಲಿ ನಿಮಗೆ ಅಧ್ಯಾಯ 2 ಬೋಟ್ ನೆಕ್ ಬ್ಲೌಸು, ಅದರಲ್ಲಿ 5ನೇ ವಿಡಿಯೋ. ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ನಾನು ಫುಲ್ ಕಾಲರ್ ನೆಕ್ ಬ್ಲೌಸು ಕಟಿಂಗ್ ಮಾಡೋದನ್ನು ತೋರಿಸ್ಕೊಟ್ಟಿದ್ದೀನಿ. ಬೋಟ್ ನೆಕ್ಕು ಅಳತೆ ಬ್ಲೌಸ್ ತೊಗೊಂಡು, ಓಕೆನಾ, ಬೋಟ್ ನೆಕ್ಕು ಅಳತೆ ಬ್ಲೌಸ್ನ ತೊಗೊಂಡು ಫುಲ್ ಕಾಲರ್ ನೆಕ್ ಬ್ಲೌಸ್ನ ಯಾವ ರೀತಿ ಕಟಿಂಗ್ ಮಾಡಬೇಕು ಮತ್ತು ನಾರ್ಮಲ್ ಬ್ಲೌಸ್ಗೂ ಫುಲ್ ಕಾಲರ್ ನೆಕ್ ಬ್ಲೌಸ್ಗೂ ಏನು ಡಿಫ್ರೆನ್ಸ್ ಇರುತ್ತೆ, ಎಷ್ಟು ಮೆಜರ್ಮೆಂಟ್ಸ್ನ ನಾವು ಚೇಂಜ್ ಮಾಡಬೇಕು, ಯಾವ ರೀತಿ ಅನ್ನೋದು ಸಿಂಪಲ್ಲಾಗಿ ಲಾಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋದಲ್ಲಿ ಏನು ಅಂದರೆ ಹಾಫ್ ಕಾಲರ್ ನೆಕ್ಕು ಮತ್ತು IV collar neck, halter neck ಅಂತೀವಲ್ಲ ಅದು half collar neck, IV collar neck. Full collar ನೆಕ್ಕಿಗೂ half collar neck ಮತ್ತು IV collar ನೆಕ್ಕಿಗೂ ಏನು ವ್ಯತ್ಯಾಸ ಇರುತ್ತೆ, ಮತ್ತು ಈ ರೀತಿ ನಾವೊಂದು ನಾರ್ಮಲ್ ನೀವು ಡಾಟ್ ಬ್ಲೌಸೇ ತೊಗೊಳ್ಳಿ, ಇಲ್ಲ ಬೋಟ್ ನೆಕ್ ಬ್ಲೌಸೇ ತೊಗೊಳ್ಳಿ, ಓಕೆನಾ. ಈ ರೀತಿ ಅಳತೆ ಬ್ಲೌಸ್ನ ತೊಗೊಂಡಾಗ, ಬೋಟ್ ನೆಕ್ ಅಳತೆ ಬ್ಲೌಸ್ನ ತೊಗೊಂಡಾಗ ಫುಲ್ ಕಾಲರ್ ನೆಕ್ ನಾವು ಕಟ್ ಮಾಡಿರ್ತೀವಲ್ವ, ಇದಕ್ಕೂ ಮತ್ತು half collar neck IV collar neck ಏನು ಡಿಫ್ರೆನ್ಸ್ ಇರುತ್ತೆ ಅನ್ನೋದು ಮಾತ್ರ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾಕೆಂದರೆ ಸಪ್ರೇಟ್ ಕಟಿಂಗ್ ಮಾಡೋದಕ್ಕೆ ಬದಲಾವಣೆ ಮಾಡುವಂಥದ್ದು ಜಾಸ್ತಿ ಏನೂ ಇಲ್ಲ. ನಿಮ್ಗೊಂದೆರಡು ಪಾಯಿಂಟ್ನ ತಿಳಿಸ್ಕೊಟ್ರೆ ಸಾಕು, ಈಸಿಯಾಗಿ ಅರ್ಥ ಆಗುತ್ತೆ. ನೀವು ಫುಲ್ ಕಾಲರ್ ನೆಕ್ ಬ್ಲೌಸು ನಿಮಗೆ ಕಟಿಂಗ್ ಮಾಡೋಕ್ಕೆ ಬಂತು ಅಂದರೆ half collar neck, IV collar neck ಈಸಿಯಾಗಿ ಕಟ್ ಮಾಡ್ಬೋದು. ಒಂದು ಎರಡು ಪಾಯಿಂಟ್ ಮಾತ್ರ ಚೇಂಜಸ್ ಇರುತ್ತೆ ಅಷ್ಟೇ, ಬೇರೆ ಏನೂ ಇರೋದಿಲ್ಲ. ಒಂದೇ ಪಾಯಿಂಟೇ ಚೇಂಜಸ್ ಇರೋದು, ಎರಡು ಪಾಯಿಂಟು ಇಲ್ಲ. ಆ ಒಂದು ಪಾಯಿಂಟ್ನ ನೀವು ತಿಳ್ಕೊಂಡ್ರೆ ಸಾಕು. ಹಾಗಾಗಿ ನಾನು ಜಾಸ್ತಿ ವೀಡಿಯೋ ಲೆಂತ್ ಮಾಡಿದೆ, ನಿಮಗೆ ಅನ್ನೆಸೆಸರಿ ಇನ್ಫಾರ್ಮೇಷನ್ ತಿಳಿಸ್ಕೊಡದೆ ಎಷ್ಟು ಬೇಕೋ ಅಷ್ಟನ್ನು ತಿಳಿಸ್ಕೊಡ್ತೀನಿ. ಇದು ನಿಮಗೆ ಕಟಿಂಗ್ ಮಾಡೋದು ಲಾಸ್ಟ್ ವೀಡಿಯೋದಲ್ಲಿ ಒಂದು ಸ್ವಲ್ಪ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿ ತಿಳಿಸಿದ್ನಲ್ವ. ಇದು ನಿಮಗೆ ಕಟಿಂಗ್ ಮಾಡೋಕ್ಕೆ ಬಂತು ಅಂದರೆ, full collar neck blouse cutting ಮಾಡೋಕ್ಕೆ ಬಂತು ಅಂದರೆ ಹಾಫ್ ಕಾಲರ್ ನೆಕ್ಕು ಮತ್ತು IV collar neck ಈಸಿಯಾಗಿ ಕಟಿಂಗ್ ಮಾಡ್ಬೋದು. ಒಂದು ಪಾಯಿಂಟ್ ಮಾತ್ರ ತಿಳ್ಕೊಂಡ್ರೆ ಏನು ಅಂದರೆ, ನಾರ್ಮಲ್ಲಾಗಿ ನೋಡಿ ಕ್ರಾಸ್ ಬೆಲ್ಟ್ ಆಗಿರ್ಬೋದು, ಸ್ಲೀವ್ಸ್ ಆಗಿರ್ಬೋದು ಸೇಮ್ ಇರುತ್ತೆ. ಈಗಿದು ಡಾಟ್ ಬ್ಲೌಸು, 4 ಡಾಟ್ ಬ್ಲೌಸ್ನಲ್ಲಿ full collar neck, half collar neck, IV collar neck ಬಗ್ಗೆ ತಿಳಿಸ್ಕೊಡ್ತೀನಿ. ಈ ಫುಲ್ ಕಾಲರ್ ನೆಕ್ಕಲ್ಲಿ ನಿಮಗೆ ಪ್ರಿನ್ಸಸ್ ಕಟ್ಟು ಬರುತ್ತೆ, ಓಕೆನಾ, ಪ್ರಿನ್ಸಸ್ ಕಟ್ಟು ಬರುತ್ತೆ, ಅದು ನೆಕ್ಸ್ಟ್ ಮುಂದೆ ತಿಳಿಸ್ಕೊಡ್ತೀನಿ. ಡಾಟ್ ಬ್ಲೌಸಲ್ಲಿ ನೆಕ್, ಕಾಲರ್ ನೆಕ್ಕಲ್ಲಿ ಡಾಟ್ ಬ್ಲೌಸ್ ಇದು, ಓಕೆನಾ. ಈ ಡಾಟ್ ಬ್ಲೌಸ್ ಅಂದರೆ ನಿಮಗೆ ಕ್ರಾಸ್ ಬೆಲ್ಟ್ ಆಗಿರ್ಬೋದು, ಸ್ಲೀವ್ಸ್ ಆಗಿರ್ಬೋದು ನಾರ್ಮಲ್ ಇರುತ್ತೆ. ಬ್ಯಾಕ್ ಸೈಡ್ ಪಾರ್ಟು ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಟ್ನಲ್ವ, ನಾರ್ಮಲ್ ಬ್ಲೌಸ್ಗೂ ನಾರ್ಮಲ್ 4 ಡಾಟ್ ಬ್ಲೌಸ್ ಅಂದರೆ deep neck blouse, deep neck blouse ಆಗಿರ್ಬೋದು ಇಲ್ಲ ಬೋಟ್ ನೆಕ್ ಬ್ಲೌಸ್ ಆಗಿರ್ಬೋದು, ಯಾವುದೇ ಅಳತೆ ಬ್ಲೌಸ್ನ ತೊಗೊಂಡ್ರು ಶೋಲ್ಡರು, ಹಾರ್ಮೋಲ್ ಡೌನಿಂಗು, ನೆಕ್ ವಿಡ್ತು ಈ ಮೂರಲ್ಲಿ ಮಾತ್ರನೇ ಬದಲಾವಣೆ ಇರುತ್ತೆ. ಇನ್ನು ಬ್ಯಾಕ್ ಲೆಂತ್ ಆಗಿರ್ಬೋದು, back dot, chest measurement, waist measurement, ಓಕೆನಾ, ಎಲ್ಲ ಸೇಮ್ ಇರುತ್ತೆ. ಹಾರ್ಮೋಲ್ ರೌಂಡಿಂಗು ಸೇಮ್ ಇರುತ್ತೆ. ಹಾರ್ಮೋಲ್ ಡೌನಿಂಗು, ಶೋಲ್ಡರು, ನೆಕ್ ವಿಡ್ತು ಈ ಮೂರು ಮಾತ್ರ ಬದಲಾವಣೆ. ಫ್ರಂಟ್ ಸೈಡ್ ಪಾರ್ಟಲ್ಲಿ ಅಷ್ಟೇ ನಿಮಗೆ ಡಾಟ್ಸ್ ಎಲ್ಲ ಮಾರ್ಕ್ ಮಾಡೋದು ನಾರ್ಮಲ್ 4 ಡಾಟ್ ಬ್ಲೌಸ್ಗೆ ಯಾವ ರೀತಿ ಆದರೆ ಮಾರ್ಕ್ ಮಾಡ್ತೀರೋ ಅದೇ ರೀತಿಯೇ ಮಾರ್ಕ್ ಮಾಡ್ತೀರಾ. Armhole shape already back side cut ಮಾಡಿರ್ತೀರ, back side ಪಾರ್ಟಲ್ಲಿ front side ಅದೇ ಬರುತ್ತೆ. ಶೇಪ್ ಒಂದು ಸ್ವಲ್ಪ ಕಟ್ ಮಾಡಿಕೊಂಡ್ರೆ ಫ್ರಂಟ್ ಸೈಡ್ ಶೇಪ್ ಮುಗೀತು. ಶೋಲ್ಡರು ನೀವು ಬ್ಯಾಕ್ ಸೈಡ್ ಏನು ತೊಗೊಂಡಿರ್ತೀರೋ ಅದೇ ಇರುತ್ತೆ, ನೆಕ್ ಬಿಡ್ತು ಏನು ತೊಗೊಂಡಿರ್ತೀರೋ ಅದೇ ಇರುತ್ತೆ. ಫ್ರಂಟ್ ಸೈಡಲ್ಲಿ ಈ ಶೇಪ್ ಮಾತ್ರನೇ, ಓಕೆನಾ, ಈ ಶೇಪ್ ಮಾತ್ರ ನಾವು ಕಟ್ ಮಾಡಬೇಕು. ಅದು ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇದು ಫುಲ್ ಕಾಲರ್ ನೆಕ್ಕಿಗೆ. ಹಾಫ್ ಕಾಲರ್ ನೆಕ್ ಮತ್ತು IV ಕಾಲರ್ ನೆಕ್ಕು ಎರಡೂ ಕಾಲರ್ ನೆಕ್ಕಿಗೆ ಈ ಫುಲ್ ಕಾಲರ್ ನೆಕ್ ಬ್ಲೌಸ್ಗೆ ಯಾವ ರೀತಿ ಆದರೆ ಬ್ಯಾಕ್ ಸೈಡ್ ಪಾರ್ಟ್ನ ಕಟ್ ಮಾಡ್ತೀರೋ ಸೇಮ್ ಅದೇ ರೀತಿ, ಯಾವುದು ಬದಲಾವಣೆ ಮಾಡಬೇಡಿ. ನಾರ್ಮಲ್ ಡೀಪ್ ನೆಕ್ ಬ್ಲೌಸ್ ತೊಗೊಂಡು ನೀವು ಫುಲ್ ಕಾಲರ್ ನೆಕ್ ಬ್ಲೌಸ್ನ ಕಟ್ ಮಾಡಬೇಕಂದ್ರೆ ಮೊದಲನೇ ಅಧ್ಯಾಯದಲ್ಲಿದೆ, ಅದರಲ್ಲೂ ಬ್ಯಾಕ್ ಸೈಡ್ ಪಾರ್ಟ್ ಸೇಮ್ ಅದೇ ರೀತಿ ಇರುತ್ತೆ. ಒಂದು ವೇಳೆ ಬೋಟ್ ನೆಕ್ ಬ್ಲೌಸ್ ಅಳತೆ ಬ್ಲೌಸಿಗೆ ಬಂತು, ಈ ಬೋಟ್ ನೆಕ್ ಅಳತೆ ಬ್ಲೌಸ್ನ ತೊಗೊಂಡು ನಾವು ಕಟ್ ಮಾಡಬೇಕು ಕಾಲರ್ ನೆಕ್ ಬ್ಲೌಸು ಅಂದರೆ ಲಾಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಲ್ವ, ಅದ್ರ ಪ್ರಕಾರ ಫಾಲೋ ಮಾಡಿ. ಬ್ಯಾಕ್ ಸೈಡ್ ಪಾರ್ಟಲ್ಲಿ ಏನು ಬದಲಾವಣೆ ಇರೋದಿಲ್ಲ, ಅದನ್ನು ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಇನ್ನು ಕ್ರಾಸ್ ಬೆಲ್ಟ್ ಸ್ಲೀವ್ಸ್ ಅಂತೀರ, ಅದು ನಾರ್ಮಲ್ ಇರುತ್ತೆ, ಯಾವುದು ಬದಲಾವಣೆ ಇರೋದಿಲ್ಲ. ನಾರ್ಮಲ್ ಬ್ಲೌಸ್ಗೆ ನೀವು ಯಾವ ರೀತಿ ಆದರೂ ಕಟ್ ಮಾಡ್ತೀರೋ ಅದೇ ರೀತಿಯೇ sleeve length, sleeve loose, armhole downing, armhole rounding mark ಮಾಡಿ ಕಟ್ ಮಾಡೋದೆ. ಕ್ರಾಸ್ ಬೆಲ್ಟ್ ಅಷ್ಟೇ, ಉಕ್ಸ್ ಪಟ್ಟಿ ಕಡೆ ಎಷ್ಟು ಇಂಚ್ ಬೇಕು, ಸೈಡ್ ಫಿಟ್ಟಿಂಗ್ ಕಡೆ ಎಷ್ಟು ಇಂಚ್ ಬೇಕು ಅಂತ ನೋಡಿಕೊಂಡು ಅದಕ್ಕೊಂದೊಂದು ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ ತೊಗೊಂಡು ಶೇಪ್ ಮಾರ್ಕ್ ಮಾಡಿ ಕಟ್ ಮಾಡೋದು. ಏನು ನಿಮ್ಗೆ ಅದರಲ್ಲಿ ಸರ್ಕಸ್ ಮಾಡೋಂಥದ್ದು ಏನೂ ಇರೋದಿಲ್ಲ. ಫ್ರಂಟ್ ಸೈಡ್ ಪಾರ್ಟಿಗೆ ಬಂದಾಗ ನೀವು ನಾರ್ಮಲ್ಲಾಗಿ ಈ ಡಾಟ್ ಲೆಂತ್ ಆಗಿರ್ಬೋದು, ಫುಲ್ ಲೆಂತ್ ಫ್ರಂಟ್ ಸೈಡ್ದು, ಡಾಟ್ ವಿಡ್ತು, ಒಂದು ಡಾಟಿಂದ ಒಂದು ಡಾಟಿಗೆ ಎಷ್ಟು ಇಂಚ್ ಗ್ಯಾಪ್ ಇರಬೇಕಂತ ಸಾಕಷ್ಟು ವೀಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಅದರ ಬಗ್ಗೆ ಆಗಿರ್ಬೋದು. ಈ ಎಲ್ಲ ಡಾಟ್ಸ್ನ ನೀವು ಮಾರ್ಕ್ ಮಾಡ್ಕೊಳ್ತೀರಾ. ಫ್ರಂಟ್ ಸೈಡು ನೆಕ್ಕು ಮಾರ್ಕ್ ಮಾಡ್ಕೊತೀರ, ನೆಕ್ ಡೀಪು ಮತ್ತು ಈ ಬ್ರಾಡು ಎರಡನ್ನ ಮಾರ್ಕ್ನ ಮಾಡ್ಕೊಳ್ತೀರ, ಓಕೆನಾ. ಫುಲ್ ಕಾಲರ್ ನೆಕ್ಕಿಗೆ ಶೇಪು ಈ ರೀತಿ ಇರುತ್ತೆ. ಓಕೆ, ಫುಲ್ ಕಾಲರ್ ನೆಕ್ಕಿಗೆ ಶೇಪು ಈ ರೀತಿ ಇರುತ್ತೆ. ಹಾಫ್ ಕಾಲರ್ ನೆಕ್ಕಿಗೆ ನಿಮಗೆ ನೋಡಿ, ಹಾಫ್ ಕಾಲರ್ ನೆಕ್ಕಿಗೆ ಈ ರೀತಿ ವಿ ಶೇಪ್ ಆದರೂ ನೀವು ಮಾರ್ಕ್ ಮಾಡ್ಕೊಳ್ಬೋದು. ಇದು ನಿಮಗೆ ಈ ವಿ ಶೇಪ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ ಹಾಫ್ ಕಾಲರ್ ನೆಕ್ಕು ಮತ್ತು IV collar ನೆಕ್ಕಿಗೆ, ಓಕೆನಾ. ಮತ್ತು ಲೀಫ್ ನೆಕ್ಕು ಬರುತ್ತೆ, ನೀವು ಲೀಫ್ ನೆಕ್ ಬೇಕಾದರೂ ತೊಗೊಳ್ಬೋದು, ಇಲ್ಲ ಈ ರೀತಿ ವಿ ಶೇಪಲ್ಲಿ ನೆಕ್ ತೊಗೊಳ್ಬೋದು. ಇದು ಚೆನ್ನಾಗಿ ಕಾಣಿಸುತ್ತೆ, ನೀಟಾಗಿರುತ್ತೆ. ಇಷ್ಟೇ ನಿಮಗೆ ಇಲ್ಲಿ ಶೇಪ್ ಬರುತ್ತೆ, ಇಲ್ಲಿ ಕಾಲರ್ ಅಟ್ಯಾಚ್ ಮಾಡೋದಕ್ಕೆ ಬರುತ್ತೆ ಫುಲ್ ಕಾಲರ್ ನೆಕ್ಕಿಗೆ. ಹಾಫ್ ಕಾಲರ್ ನೆಕ್ಕಿಗೆ ಏನಂದರೆ ನೆಕ್ಕು ಈಗ ನಾನು ಕಟ್ ಮಾಡಿ ತೋರಿಸ್ತೀನಿ. ಫುಲ್ ಕಾಲರ್ ನೆಕ್ಕಿಗೆ ಕಾಲರ್ ಇಲ್ಲಿ ಅಟ್ಯಾಚ್ ಮಾಡ್ತೀವಿ, ಈ ಹಾಫ್ ಕಾಲರ್ ನೆಕ್ಕಿಗೆ ಏನು ಅಂದರೆ ನೋಡಿ, ಇಲ್ಲಿಂದ ಅಟ್ಯಾಚ್, ಒಂದು ಮೇಲ್ಗಡೆ ಶೋಲ್ಡರ್ ಮಾರ್ಜಿನ್ ಬಿಟ್ಟು ಒಂದು 2 ಇಂಚು ಇಲ್ಲಿಂದ ಸುತ್ತು ಈ ರೀತಿ ಹಾಫ್ ಕಾಲರ್ ನೆಕ್ಕಿಗೆ ಅಟ್ಯಾಚ್ ಮಾಡ್ತೀವಿ. ಅದೇ IV ಕಾಲರ್ ನೆಕ್ ಆದರೆ ಫ್ರಂಟ್ ಸೈಡು ಇಲ್ಲಿಂದ ನೆಕ್ಕು ಸ್ಟ್ರೈಟ್ ಬರುತ್ತೆ. ಅದು ಕಟಿಂಗಲ್ಲಿ ನಿಮ್ಗೆ ಡಿಫ್ರೆನ್ಸ್ ಇರೋದಿಲ್ಲ, ಕಟಿಂಗಲ್ಲಿ ಇಷ್ಟೇ ಇರುತ್ತೆ. ನೀವು ಹಾಫ್ ಕಾಲರ್ ನೆಕ್ಕಿಗೆ ಇಲ್ಲ IV collar neck halter ನೆಕ್ಕಿಗೆ ಲೈನಿಂಗಲ್ಲೇ ಈ ಫ್ರಂಟ್ ನೆಕ್ನ ಕಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಹಾಫ್ ಕಾಲರ್ ನೆಕ್ಕಿಗಾದರೆ ಕಟ್ ಮಾಡ್ಕೊಳ್ಬೋದು, IV collar ನೆಕ್ಕಿಗಾದರೆ ಕಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಕ್ಯಾನ್ವಾಸಲ್ಲಿ ಕಟ್ ಮಾಡ್ಕೊಳ್ಬೇಕು. ಫ್ಯೂಸಿಂಗ್ ಅಂತೀವಲ್ವ, ಪ್ರೆಸ್ಸಿಂಗ್ ಮಾಡ್ತೀವಲ್ವ, ಐರನ್ ಮಾಡಿಕೊಂಡು ಸ್ಟಿಚ್ ಮಾಡ್ತೀವಿ, ಬ್ಯಾಕ್ ನೆಕ್ ಡಿಸೈನ್ ಮಾಡ್ತೀವಲ್ವ, ಆ ಕ್ಯಾನ್ವಾಸಲ್ಲಿ ಫ್ರಂಟ್ ನೆಕ್ಕು ಇಲ್ಲಿಂದ ನೆಕ್ ಕಟ್ ಮಾಡಿಕೊಂಡು ಮತ್ತೆ ಎಕ್ಸ್ಟ್ರಾ ತೊಗೊಳ್ತೀವಿ ನಾವು. ಅದು ಕಟಿಂಗಲ್ಲಿ ಸ್ಟಿಚಿಂಗಲ್ಲಿರುತ್ತೆ, ಕಟಿಂಗಲ್ಲಿ ಏನಿರೋದಿಲ್ಲ. ಕಟಿಂಗಲ್ಲಿ ಏನು ಅಂದರೆ ನಮಗೆ ಶೋಲ್ಡರು ನೆಕ್ ಬಿಡ್ತನ ತೊಗೊಳ್ತೀವಿ ಅಷ್ಟೇ. ಫ್ರಂಟ್ ಸೈಡ್ ಪಾರ್ಟಲ್ಲಿ ನೆಕ್ಕು ಕಟ್ ಮಾಡಬಾರ್ದು, ಓಕೆನಾ. ಹಾಫ್ ಕಾಲರ್ ನೆಕ್ಕಿಗೂ ಬೇಕಂದ್ರೆ ನಾವು ಕ್ಯಾನ್ವಾಸಲ್ಲೇ ಕಟ್ ಮಾಡ್ಬೋದು, IV collar ನೆಕ್ಕಿಗೂ ಕ್ಯಾನ್ವಾಸಲ್ಲೇ ಕಟ್ ಮಾಡ್ಬೋದು. ಫುಲ್ ಕಾಲರ್ ನೆಕ್ಕಿಗೆ ಮಾತ್ರನೇ ನಾವು ಕಟ್ ಮಾಡಬೇಕು, ಹಾಫ್ ಕಾಲರ್ ನೆಕ್ಕಿಗೆ ನೆಕ್ಕು ಕಟ್ ಮಾಡಬಾರ್ದು. ಅದನ್ನು ಕ್ಯಾನ್ವಾಸಲ್ಲಿ ಕಟ್ ಮಾಡಿಕೊಂಡು ಸ್ಟಿಚ್ ಮಾಡಬೇಕು. ಕಟಿಂಗಲ್ಲಿ ಫುಲ್ ಕಾಲರ್ ನೆಕ್ಕಿಗೂ ಹಾಫ್ ಕಾಲರ್ IV collar ನೆಕ್ಕಿಗೂ ಏನೂ ಡಿಫ್ರೆನ್ಸ್ ಇರೋದಿಲ್ಲ, ಕಟಿಂಗಲ್ಲಿ ಸೇಮ್ ಇರುತ್ತೆ. ನೀವು ನಾರ್ಮಲ್ ಡಾಟ್ ಬ್ಲೌಸ್ ತೊಗೊಂಡು ಕಟ್ ಮಾಡಿದರೂ ಇದೇ ರೀತಿ ಇರುತ್ತೆ. ಡೀಪ್ ನೆಕ್ ಬ್ಲೌಸ್ದು ಬೋಟ್ ನೆಕ್ ಬ್ಲೌಸ್ ಕಟ್ ತೊಗೊಂಡು ಅಳತೆ ಬ್ಲೌಸ್ನ ತೊಗೊಂಡು ಕಟ್ ಮಾಡಿದರೆ ಇದೇ ರೀತಿ ಇರುತ್ತೆ. ನಿಮಗೆ ಮೊದಲನೇ ಅಧ್ಯಾಯದಲ್ಲಿ ಡೀಪ್ ನೆಕ್ ಬ್ಲೌಸು, ಡಾಟ್ ಬ್ಲೌಸ್ದು ಡೀಪ್ ನೆಕ್ ಇರುವಂಥ ಬ್ಲೌಸ್ ತೊಗೊಂಡು ಇದೇ ರೀತಿಯೇ full collar neck, half collar neck, IV collar neck cutting ಮಾಡೋ 3 ವೀಡಿಯೋನು ನಿಮಗೆ ಅಪ್ಲೋಡ್ ಮಾಡಿದ್ದೀನಿ. ಅದರಲ್ಲೂ ಇದೇ ರೀತಿಯೇ ಇನ್ಫಾರ್ಮೇಷನ್ ತಿಳಿಸಿದ್ದೀನಿ. ಇದು ಎರಡನೇ ಅಧ್ಯಾಯ ಬೋಟ್ ನೆಕ್ ಬ್ಲೌಸ್ ತೊಗೊಂಡು ನಿಮಗೆ full collar neck, half collar neck, IV collar ನೆಕ್ಕಿಗೆ ಏನು ಡಿಫ್ರೆನ್ಸ್ ಇರುತ್ತೆ, ಯಾವ ರೀತಿ ಅನ್ನೋದನ್ನು ತಿಳಿಸಿದ್ದೀನಿ. ಆ ಎರಡು ಅಧ್ಯಾಯದಲ್ಲಿರುವಂಥ ಕಾಲರ್ ನೆಕ್ಸ್ನ ನೀವು ಕಂಪೇರ್ ಮಾಡ್ಕೊಳ್ಳಿ, ನಿಮಗೆ ಮೇಜರ್ ಡಿಫ್ರೆನ್ಸ್ ಅಂತ ಏನೂ ಇರೋದಿಲ್ಲ, ಲಿಟಲ್ ಬಿಟ್ ಡಿಫ್ರೆನ್ಸ್ ಇರುತ್ತೆ. ಶೋಲ್ಡರು, ನೆಕ್ ಬಿಡ್ತು, ಆರ್ಮಲ್ ಡೌನಿಂಗು ಇಷ್ಟು. ಹಾಗಾಗಿ ನಾನು ನಿಮಗೆ ಕಟಿಂಗ್ ಮಾಡಿ ತೋರಿಸಿಲ್ಲ, ಎಕ್ಸ್ಪ್ಲೇನ್ ಮಾಡಿದರೆ ಅರ್ಥ ಆಗುತ್ತೆ, ಸುಮ್ಮನೆ ವೀಡಿಯೋ ಲೆಂತ್ ಮಾಡೋದಲ್ಲ, ಕನ್ಫ್ಯೂಸ್ ಮಾಡಬಾರ್ದು ಅಂತ ಕ್ಲಾರಿಟಿ ಕೊಟ್ಟಿದ್ದೀನಿ, ಓಕೆನಾ. ಇಷ್ಟು ಈ ವಿಡಿಯೋದಲ್ಲಿ ಸಿಂಪಲಾಗಿ ತಿಳಿಸ್ಬೇಕು ಅಂದರೆ full collar neck, half collar neck, IV collar neck, ಈ ಮೂರು ಕಾಲರ್ ನೆಕ್ ಬ್ಲೌಸಸ್ ಏನಿದಾವೋ ನೀವು ಅಳತೆ ಬ್ಲೌಸು ಡೀಪ್ ನೆಕ್ ಆದರೂ ತೊಗೊಳ್ಳಿ, ಬೋಟ್ ನೆಕ್ ಬ್ಲೌಸ್ ಆದರೂ ತೊಗೊಳ್ಳಿ, ಎರಡರಲ್ಲಿ ಯಾವುದಾದ್ರೂ ತೊಗೊಳ್ಳಿ, ಕಟಿಂಗ್ ಮಾಡುವಂಥ ವಿಧಾನ ಸೇಮ್ ಇರುತ್ತೆ. Back side part, sleeves, cross belt, front side part ಎಲ್ಲವೂ ನಿಮಗೆ ಡಿಫ್ರೆನ್ಸ್ ಏನಿರುತ್ತೆ ನಾರ್ಮಲ್ಗೂ ಬೋಟ್ ನೆಕ್ ಬ್ಲೌಸ್ಗೂ ನಾರ್ಮಲ್ ಡೀಪ್ ನೆಕ್ ಬ್ಲೌಸ್ಗೂ ಕಾಲರ್ ನೆಕ್ಸ್ಗೆ ಅಂದರೆ ಈ ಮೂರು ಕಾಲರ್ ನೆಕ್ಸ್ಗೆ ಅಂದರೆ ಆರ್ಮಲ್ ಡೌನಿಂಗು, ಶೋಲ್ಡರು, ನೆಕ್ ಬಿಡ್ತು, ಇಷ್ಟೇ ಈ ಮೂರು ಪಾಯಿಂಟ್ ಮಾತ್ರನೇ ಡಿಫ್ರೆನ್ಸ್ ಇರುತ್ತೆ. ಇನ್ನು ಮಿಕ್ಕಿರೋದೆಲ್ಲ ಸೇಮ್ ಇರುತ್ತೆ. ಮತ್ತು ಈ full collar neck, half collar neck, IV collar neck, ಈ ಮೂರು ಕಾಲರ್ ನೆಕ್ಕಿಗೆ ಡಿಫ್ರೆನ್ಸ್ ಏನಂದರೆ ಫುಲ್ ಕಾಲರ್ ನೆಕ್ಕಿಗೆ ನಾವು ಈ ರೀತಿ ಶೇಪ್ನ ಕಟ್ ಮಾಡ್ತೀವಿ, ಕಾಲರ್ ಇಲ್ಲಿಂದನೇ ಅಟ್ಯಾಚ್ ಮಾಡ್ತೀವಿ.
ಹಾಫ್ ಕಾಲರ್ ನೆಕ್ಕಿಗೆ ಅರ್ಧದಿಂದ ಅಟ್ಯಾಚ್ ಮಾಡ್ತೀವಿ. ಅದೇ IV collar ನೆಕ್ಕಿಗಾದರೆ ಈ ನೆಕ್ಕಿಂದನೂ ಕಾಲರ್ ಬರುತ್ತೆ. ಓಕೆನಾ? ಇಷ್ಟು ಡಿಫ್ರೆನ್ಸ್ ಇರುತ್ತೆ. ಇದನ್ನು ತಿಳ್ಕೊಳ್ಳಿ ನೀವು, ಒಂದು ಸ್ವಲ್ಪ ಪ್ರಾಕ್ಟೀಸ್ನ ಮಾಡಿ. ಇದರಲ್ಲಿ ನಿಮಗೆ ಕನ್ಫ್ಯೂಸ್ ಆಗೋವಂಥದ್ದು ಏನೂ ಇರೋದಿಲ್ಲ. ಸ್ವಲ್ಪ ಅರ್ಥ ಮಾಡಿಕೊಂಡು ಯೋಚನೆ ಮಾಡಿ ನೋಡಿ, ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಇದ್ರ ಜೊತೆಗೆ ನೀವು ಒಂದು ಸರಿ ಕಟ್ ಮಾಡಿಕೊಂಡು ಸ್ಟಿಚ್ ಮಾಡೋದನ್ನು ಪ್ರಾಕ್ಟೀಸ್ ಮಾಡಿದರೆ ನಿಮ್ಗೊಂದು ಕ್ಲಾರಿಟಿ ಬರುತ್ತೆ. ಇಷ್ಟೇ, ಇದರಲ್ಲಿ ಇನ್ನೇನು ನಿಮಗೆ ತಲೆ ಕೆಡಿಸ್ಕೊಳ್ಳೋವಂಥದ್ದು ಏನೂ ಇರೋದಿಲ್ಲ. ಇಷ್ಟು ಈ ವಿಡಿಯೋದಲ್ಲಿ ನಿಮ್ಗೆ ಇದು ಕ್ಲಿಯರಾಗಿ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ ಇನ್ಫಾರ್ಮೇಷನ್ನು. ಹಾಗೆ ಯೂಸ್ ಆಗಿದೆ ಅನಿಸಿದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಕೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.